ನನ್ನ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ರಜಾ ಇರೋದ್ರಿಂದ ನಿಧಾನಕ್ಕೆ ಎದ್ದು ಎಲ್ಲ ಕೆಲಸ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಏನಾದರೂ ಸಿಂಪಲಾಗಿ ಏನಾದರೂ ಮಾಡ್ಕೊತೀನಿ ಅಷ್ಟೇ ಇವತ್ತು.
ಆ್ಯಕ್ಚುಲಿ ನಿನ್ನೆ ನಾನು ರಾತ್ರಿ ಒಂದು ಸ್ವೀಟ್ ಮಾಡಿದೆ, ಅಂದರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ.
ಶ್ರೇಯಾ ಸ್ಟಡಿ ಮಾಡ್ತಾ ಇದ್ದಾಳೆ. ಸೊ ಇವಾಗ ಅವಳಿಗೆ ಸ್ಟಡಿ ಟೈಮ್ ಬರುತ್ತೆ. ಸೇಮ್ ಪುಳಿಯೋಗರೆ ಥರನೇ ಇರುತ್ತೆ ಟೇಸ್ಟು.
ಅಂದರೆ ಇಲ್ಲ, ನಾನು ಆಲ್ಮೋಸ್ಟ್ ಎಲ್ಲ ನನ್ನ ಬ್ಲೌಸಸ್ ಎಲ್ಲ ನಾನು ಮೈಸೂರಿಗೆ ಹೋದಾಗ ಅಲ್ಲಿಂದನೇ ಹೊಲ್ಸ್ಕೊಂಡು ತೊಗೊಂಡ್ಬರೋದು.
ಕೇರ್ ಮಾಡಬೇಕು, ಸ್ಕಿನ್ ಕೇರ್ ಎಲ್ಲ ಮಾಡ್ಕೋಬೇಕು, ನನಗೆ ಸ್ವಲ್ಪ ನಾನು ಟೈಮ್ ಕೊಟ್ಕೋಬೇಕು ಅಂತ ಅಂದ್ಕೊತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. Friends, ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಎದ್ದು, ಸ್ವಲ್ಪ ಲೇಟಾಗೇ ಎದ್ವಿ ಇವತ್ತು. ನನ್ನ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ರಜಾ ಇರೋದ್ರಿಂದ ನಿಧಾನಕ್ಕೆ ಎದ್ದು ಎಲ್ಲ ಕೆಲಸ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಹೊರಗಡೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಆಯಿತು. ಇಲ್ಲಿ ಯಾವಾಗಲೂ ಕಾರ್ ನಿಂತ್ಕೊಂಡ್ಬಿಡೋದು, ನನಗೆ ಸರಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಕಾರ್ ಇರಲಿಲ್ಲ, ಸೊ ಎಲ್ಲ ನೀಟಾಗಿ ತೊಳ್ಕೊಂಬಿಡೋಣ. ಇಲ್ಲಿ ಹೊರಗಡೆ ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು, ಮಣ್ಣೆಲ್ಲ ನಿಂತ್ಕೊಂಡ್ಬಿಟ್ಟಿತ್ತು. ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಚೆನ್ನಾಗಿ ಪೈಪ್ ಹಾಕಿ ಚೆನ್ನಾಗಿ ನೀರೆಲ್ಲ ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದಾದಮೇಲೆ ಹೊರಗಡೆನೂ ಕೂಡ ತೊಳ್ಕೊಂಡು ರಂಗೋಲಿ ಎಲ್ಲ ಹಾಕಿ ಒಳಗೆ ಬಂದೆ ಮನೆಗೆ. ಬಂದಿದ ತಕ್ಷಣ ಫ್ರೆಶ್ ಆಗಿಬಿಡೋಣ ಅಂದ್ಬಿಟ್ಟು ಫ್ರೆಶ್ ಆಗ್ತಾಯಿದ್ದೀನಿ. ಸೊ ಇವತ್ತು ಸಂಡೇ ಫುಲ್ಲು ಲೇಸಿಯಾಗಿ ಫೀಲ್ ಆಗ್ತಾಯಿದೆ ನನಗೆ. ಏನು ಕೆಲಸ ಮಾಡೋದಕ್ಕೂ ಅಷ್ಟು ಇಂಟ್ರೆಸ್ಟ್ ಆಗ್ತಾಯಿಲ್ಲ. ಈ ಒಂಥರ ಸಂಡೇ ಬಂತು ಅಂದರೆ ಬಿಡು ಇವತ್ತೆಲ್ಲರೂ ಮನೇಲಿ ಇರ್ತಾರೆ, ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಮುಂದಕ್ಕೆ ತಳ್ತಾನೆ ಇರ್ತೀವಿ ಎಲ್ಲ ಕೆಲಸನೂ. ಆದರೆ ಬೇಗ ಬೇಗ ಮಾಡೋದಕ್ಕೆ ಆಗೋದೇ ಇಲ್ಲ. ಬಿಡು ಇನ್ನೂ ಒಂದು ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಬಿಟ್ಟು ಟೈಮೇ ಆಗೋಗುತ್ತೆ. ಮತ್ತು ಎದ್ದೋಗಿ ಕೆಲಸ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ. ಸೊ ಇವತ್ತು ನಾನು ಸಿಂಪಲ್ಲಾಗಿ ಏನಾದರೂ ತಿಂಡಿ ಮಾಡ್ಕೊಂಬಿಡೋಣ ಇವತ್ತು ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ಫೇಸ್ ವಾಶ್ ಎಲ್ಲ ಮುಗಿಸ್ಕೊಂಡು ಫಸ್ಟು ಏನಾದರೂ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು. ರಾತ್ರಿ ಏನೂ ಊಟ ಮಾಡಲಿಲ್ಲ, ಹಾಗೆ ಮಲ್ಕೊಂಬಿಟ್ಟೆ. ಏನಾದರೂ ಸಿಂಪಲಾಗಿ ಏನಾದರೂ ಮಾಡ್ಕೊತೀನಿ ಅಷ್ಟೇ ಇವತ್ತು.
Hi friends, welcome to my YouTube channel. So ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಎದ್ದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಪಾತ್ರೆ ಎಲ್ಲ ಹಾಗೇ ಇದೆ, ಪಾತ್ರೆ ಎಲ್ಲ ತೊಳಿಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತು ತಿಂಡಿಗೆ ನಾನು ಪ್ರತಿ ಸಂಡೇ ಇಡ್ಲಿ ಅಥವಾ ದೋಸೆ ಮಾಡ್ತಿದ್ದೆ. ಯಾಕಂದರೆ ಇವಳು ಮನೇಲಿ ಇರ್ತಾಳೆ, ನನ್ನ ಹಸ್ಬೆಂಡ್ ಕೂಡ ಮನೇಲಿ ಇರ್ತಾರೆ. ಬೆಳಗ್ಗೆ ಎದ್ದು ಜಸ್ಟ್ ದೋಸೆ ಅಥವಾ ಇಡ್ಲಿ ಏನಾದ್ರು ಮಾಡ್ಕೊಂಡ್ರೆ ನಿಧಾನಕ್ಕೆ ತಿನ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ಸಂಡೇ ಟೈಮಲ್ಲಿ ಜಾಸ್ತಿ ಇಡ್ಲಿ ಅಥವಾ ದೋಸೆ ಮಾಡ್ತಿದ್ದೆ. ಬಟ್ ಇವತ್ತು ಏನು ನನಗೆ ನೆನ್ನೆ ನೆನೆಸೋದಕ್ಕೆ, ಅಕ್ಕಿ ನೆನೆಸೋದಕ್ಕೆ ನೆನಪೇ ಇಲ್ಲ ನನಗೆ. ಸೊ ಇವತ್ತೇನಾದರೂ ಸಿಂಪಲಾಗಿ ಏನಾದರೂ ತಿಂಡಿ ಮಾಡ್ಕೊಂಡ್ಬಿಡ್ತೀನಿ. ಏನು ತಿಂಡಿ ಬೇಕು?
ಅನ್ನ.
ಅನ್ನ, ಅನ್ನ ಮೊಸರು ಆಯಿತು. ಏನದು?
ಪಿಚಿಯ.
ಸ್ವೀಟ್ಸ್. ಫ್ರೆಂಡ್ಸ್, ಆ್ಯಕ್ಚುಲಿ ನಿನ್ನೆ ನಾನು ರಾತ್ರಿ ಒಂದು ಸ್ವೀಟ್ ಮಾಡಿದೆ. ಅಂದರೆ ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತಿರೋದು, ಹೇಗೆ ಬರುತ್ತೋ ಏನೋ ಅಂತ ನನಗೂ ಗೊತ್ತಿರಲಿಲ್ಲ. ಜಸ್ಟ್ ಎರಡೇ ಬಟ್ಲು ಕಡಲೆ ಹಿಟ್ಟಲ್ಲಿ ಮೈಸೂರು ಪಾಕ್ ಮಾಡಿದ್ದು. ಈ ಡಬ್ಬಿ ಫುಲ್ ಇಲ್ಲಿವರೆಗೂ ಆಗಿದೆ. ಸೊ ನಿನ್ನೆ ಆ್ಯಕ್ಚುಲಿ ಸ್ವಲ್ಪ ತಿಂದಿದ್ದೀವಿ, ಇಲ್ಲಿವರೆಗೂ ಬಂದಿದೆ. ಸುಮಾರು 1 kg ಹತ್ತತ್ರನೇ ಆಗಿದೆ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ನಾನು ಇದಕ್ಕೆ ತುಪ್ಪ ಏನೂ ಬಳಸಿಲ್ಲ, ಜಸ್ಟ್ ಎಣ್ಣೆನಲ್ಲೇ ಮಾಡಿರೋದು. ಎಣ್ಣೆನಲ್ಲಿ ಮಾಡಿದ್ರು ಕೂಡ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ತೋರಿಸ್ತೀನಿ ತಾಳಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟಲ್ಲಿ ಜಸ್ಟ್ ಒಂದು ಸ್ಮೆಲ್ ಇರಲಿ ಅಂದ್ಬಿಟ್ಟು ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದಷ್ಟೇ ಸಖತ್ತು ಸಾಫ್ಟಾಗಿ ಬಂದಿದೆ. ಸಖತ್ ಸಾಫ್ಟಾಗಿ ಬಂದಿದೆ. ಮತ್ತು ಬಾಯಲ್ಲಿಟ್ಟರೆ ಫುಲ್ ಹಂಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ನಾನು ಇದ್ರದ್ದು ರೆಸಿಪಿ ಮಾಡುವಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೀವು ಕೂಡ ಆವಾಗ. ತುಂಬ ಚೆನ್ನಾಗಿ ಬಂದಿದೆ. ನಾವು ಬರೀ 2 ಬಟ್ಲು ಕಡಲೆ ಹಿಟ್ಟಲ್ಲಿ 1 kg ನಾವು ಮೈಸೂರು ಪಾಕ್ ಮನೆಯಲ್ಲೇ ಮಾಡ್ಬೋದು ಆರಾಮಾಗಿ. ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಾಗ ನಾನು ಎಲ್ಲ ಕೆಲಸ ಎಲ್ಲ ಒಂದೊಂದಾಗಿ ಮುಗಿಸ್ಕೊತೀನಿ. ಪಾತ್ರೆ ಎಲ್ಲ ತುಂಬ ಬಿದ್ದಿದೆ, ಸ್ವಲ್ಪ ಕಸ ಎಲ್ಲ ಗುಡಿಸ್ಕೋಬೇಕು ಒಳಗಡೆ, ಮನೆ ಕಸ ಎಲ್ಲ ಗುಡಿಸ್ಬೇಕು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನಮ್ಮ ಶ್ರೇಯಾ ಸ್ಟಡಿ ಮಾಡ್ತಾ ಇದ್ದಾಳೆ. ಸೊ ಇವಾಗ ಅವಳಿಗೆ ಸ್ಟಡಿ ಟೈಮ್. ಆ್ಯಕ್ಚುಲಿ ಅವಳಿಗೆ ಯಾವಾಗ ಮೂಡ್ ಬರುತ್ತೆ ಓದಬೇಕು ಅಂತ ಗೊತ್ತಿಲ್ಲ. ಒಂದೊಂದು ಸರ್ತಿ ಅಂತೂ ನಾವು ಹಿಂದೆ ಅವಳು ಕಾಲು ಹಿಡ್ಕೊಂಡ್ರು ಕೂಡ ಹೋಮ್ವರ್ಕ್ ಕೊಟ್ಟಿದ್ದಾರೆ ಬರೀ ಅಂದ್ರೂ ಕೂಡ ಏನು ಮಾಡಿದ್ರು ಬರೆಯೋದಿಲ್ಲ. ಒಂದೊಂದು ಸರ್ತಿ ನಾವು ಬೇಡ ಬೇಡ ಇವಾಗ ಬೇಡ ಆಮೇಲೆ ಮಾಡು ಆಮೇಲೆ ಮಾಡು ಅಂದರೆ ಸಾಕು, ಆವಾಗ ಕರೆಕ್ಟಾಗಿ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ, ನಾನು ಓದಬೇಕು ನಾನು ಬರೀಬೇಕು ಅಂತ. ಅವಳ ಮೂಡೇ ಒಂಥರ, ಅವಳಿಗೆ ಯಾವಾಗ ಮೂಡ್ ಬರುತ್ತೋ ಅವಾಗ ಬುಕ್ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಸೊ ಅದಾದಮೇಲೆ ಇವತ್ತು ತಿಂಡಿಗೆ ನಾನು ಸಿಂಪಲಾಗಿ ಜೀರಿಗೆ ಅನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇದು ಒಂಥರ ನಮ್ಮಮ್ಮನ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಒಂಥರ ಡಿಫ್ರೆಂಟಾಗೇ ಚೆನ್ನಾಗಿರುತ್ತೆ. ಇದು ಪೂರ್ತಿ ತುಪ್ಪದಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆ ಟೇಸ್ಟು. ನಾನು ಎಣ್ಣೆ ಮತ್ತು ತುಪ್ಪ ಎರಡೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಮುಂದೆ ಯಾವ ಪುಳಿಯೋಗರೆನೂ ಬೇಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಜೀರಿಗೆ ಪುಡಿ, ಜೀರಿಗೆ ಮತ್ತು ಒಂದು 4-5 ಕಾಳು ಮೆಂತೆ ಕಾಳನ್ನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗೋದಿಲ್ಲ. ಇಲ್ಲಿ ನಾನು ಒಂದು ಬಾಣಲೆಗೆ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿ ಅದಕ್ಕೆ ಜೀರಿಗೆ ಸಾಸಿವೆ ಎರಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಚೆನ್ನಾಗಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡಿಕೊಂಡು ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಆಗೋವಷ್ಟು ದೊಡ್ಡ ಸ್ಪೂನಲ್ಲೇ ಜೀರಿಗೆ ಪುಡಿನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಮೇಲೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸೊ ಇದು ಮಸಾಲ ರೆಡಿ ಆಗೋಗುತ್ತೆ. ಇದಕ್ಕೆ ನಾವು ಉಡಿ ಉಡಿಯಾಗಿ ಅನ್ನ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಪುಳಿಯೋಗರೆ ಥರನೇ ಇರುತ್ತೆ ಟೇಸ್ಟು. ಸ್ವಲ್ಪ ಪುಳಿಯೋಗರೆ ಸಿಮಿಲರ್ ಆಗಿರುತ್ತೆ. ಸೊ ಅದನ್ನು ರೈಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು ಮನೆಯಲ್ಲಿ, ಸೊ ನಾನು ಹಾಗೆ ಮಾಡ್ಕೊತಾ ಇದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಇದ್ರ ಮುಂದೆ ಪುಳಿಯೋಗರೆನೂ ಅಂದರೆ ಪುಳಿಯೋಗರೆ ಇಷ್ಟಪಡೋರು ಅದು ಇಷ್ಟ ಆಗುತ್ತೆ, ಬಟ್ ಅದೇ ಥರ ಸಿಮಿಲರ್ ಆಗಿರುತ್ತೆ ಇದು ಕೂಡ, ತುಂಬ ಟೇಸ್ಟಿಯಾಗಿರುತ್ತೆ. ಫುಲ್ ನಾವು ತುಪ್ಪದಲ್ಲೇ ಮಾಡ್ಕೊಂಡ್ವಿ ಅಂದರೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಬಿಸಿ ಬಿಸಿಯಾಗಿ ತಿನ್ನಬೇಕು ತುಪ್ಪದಲ್ಲೇ ಮಾಡ್ಕೊಂಡ್ವಿ ಅಂದರೆ. ಸ್ವಲ್ಪ ನಾನು ನನ್ನ ಶ್ರೇಯಂಗೆ ಟಿಫಿನ್ಗೂ ಕೂಡ ಹಾಕೋದ್ರಿಂದ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡೂ ಮಿಕ್ಸ್ ಮಾಡಿದ್ದೀನಿ. ಸೊ ಇವಾಗ ಅವಳಿಗೆ ತಿಂಡಿಗೆ ಹಾಕ್ಕೊಟ್ಬಿಡ್ತೀನಿ, ಅವಳ ಪಾಡಿಗೆ ಅವಳು ತಿನ್ಕೊಂಬಿಡ್ತಾಳೆ. ಅದಾದಮೇಲೆ ನಾವು ಕೂಡ ತಿಂಡಿ ಮುಗಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಕೂತು ಸೊ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಆಗ್ತಾ ಬಂತು. ಇನ್ನೇ ನಮ್ಮ ಶ್ರೇಯನ್ನ ಕರ್ಕೊಂಬರೋವಂಥ ಟೈಮ್ ಇವಾಗ. ಸೊ ನನ್ನ ಕೈಯಲ್ಲಿ ಇವಾಗ ಒಂದು ಸೀರೆ ಇಟ್ಕೊಂಡಿದ್ದೀನಿ. ಇನ್ನೇನು ನಮ್ಮ ಶ್ರೇಯನ್ ಬರ್ಡೇ ಕೂಡ ಬಂತು ಹತ್ರದಲ್ಲಿ, ಏಪ್ರಿಲ್ 5ಗೆ ಅವಳ ಬರ್ಡೇ ಇರೋದು. ಸೊ ಅವಳ ಬರ್ಡೇಗೆ ಒಂದು ಸೀರೆ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಈ ಸೀರೆ ಆ್ಯಕ್ಚುಲಿ ನಾನು ನಮ್ಮ ಅತ್ತೆಗೆ ಅಂತ ತೊಗೊಂಡಿದ್ದಿದ್ದು. ತುಂಬ ಚೆನ್ನಾಗಿದೆ ಸೀರೆ, ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿದೆ. ಆ್ಯಕ್ಚುಲಿ ಅವ್ರ ಹತ್ರ ಪಿಂಕ್ ತುಂಬಾ ಇತ್ತು, ನನಗೆ ಅಷ್ಟು ಗೊತ್ತಾಗಲಿಲ್ಲ ತೊಗೊಳ್ಳುವಾಗ, ಪಿಂಕ್ ತೊಗೊಂಡ್ಬಿಟ್ಟೆ. ಅದಾದಮೇಲೆ ನಮ್ಮ ಅತ್ತೆ ಹೇಳಿದ್ರು, ನನ್ನ ಹತ್ರ ಸೇಮ್ ಸೀರೆ ಇದೆ ಈ ಥರದ್ದು, ತುಂಬ ಕಲರ್ಸ್, ಪಿಂಕಲ್ಲೇ ತುಂಬ ಕಲರ್ಸ್ ಇದೆ, ಇದು ನೀನೇ ತಗೋ, ಮುಂದೆ ನಾನು ಯಾವಾಗಲಾದರೂ ಬೇಕಾದಾಗ ಕೇಳ್ತೀನಿ, ಆವಾಗ ತಗೊಳ್ಳೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆ ಸೀರೆನ ನಾನೇ ತೊಗೊಂಡು ಬಂದಿದ್ದೀನಿ. ಸೊ ಇದನ್ನು ನಮ್ಮ ಶ್ರೇಯನ್ ಬರ್ಡೇಗೆ ಹೊಲಿಸ್ಬಿಟ್ಟು ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಪೈಠಾನಿ ಸಿಲ್ಕ್, ಮಹಾರಾಷ್ಟ್ರದಲ್ಲಿ ತುಂಬ ಫೇಮಸ್ ಸೀರೆ ಇದು. ಆ್ಯಕ್ಚುಲಿ ಅವಳ ಬರ್ಡೇಗೆ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ನನಗಿಲ್ಲಿ ಯಾರೂ ಅಷ್ಟು ಪರಿಚಯ ಇಲ್ಲ, ಅಂದರೆ ಟೈಲರ್ ಆಗಿರ್ಬೋದು ಯಾರೂ ನಂಗೆ ಅಷ್ಟು ಪರಿಚಯ ಇಲ್ಲ. ಯಾರು ಚೆನ್ನಾಗಿ ಹೊಲಿತಾರೆ, ಯಾರ ಹತ್ರ ಹೊಲಿಸ್ಬೇಕು ಅಂತ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ಸ್ಯಾರಿ ತುಂಬ ಚೆನ್ನಾಗಿದೆ. ನನಗೆ ಡಾರ್ಕ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನನಗೆ ಲೈಟ್ ಕಲರ್ಗಿಂತ ಸ್ವಲ್ಪ ಡಾರ್ಕಾಗಿ, ಡಾರ್ಕ್ ಸ್ಯಾರೀಸ್ ಆಗಿರ್ಬೋದು, ಡಾರ್ಕ್ ಡ್ರೆಸ್ಗಳಾಗಿರ್ಬೋದು ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ. ಸೊ ಇದು ಬಂದು ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿದೆ. ತೋರಿಸ್ತೀನಿ ಸೀರೆನೂ ಕೂಡ ಹೇಗಿದೆ ಅಂತ. ಮಧ್ಯದಲ್ಲಿ ಪೀಕಾಕ್ ಡಿಸೈನ್ ಬಂದಿದೆ, ಚಿಕ್ಕ ಚಿಕ್ಕದಾಗಿ ಪೀಕಾಕ್ ಡಿಸೈನ್ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ಸೀರೆ, ಚೆನ್ನಾಗಿಲ್ಲ ಅಂತ ಅಲ್ಲ. ಬಟ್ ನಮ್ಮ ಅತ್ತೆ ಹತ್ರ ಜಾಸ್ತಿ ಪಿಂಕ್ ಕಲರ್ ಸೀರೆನೇ ತುಂಬ ಇತ್ತು ಅವ್ರ ಹತ್ರ. ಸೊ ಅದಕ್ಕೋಸ್ಕರ ಅವರು ಮುಂದೆ ಇನ್ಯಾವಾಗಲಾದರೂ ನನಗೆ ಬೇಕಾದಾಗ ನಾನು ಕೇಳ್ತೀನಿ, ಆವಾಗ ನನ್ನನ್ನೇ ಅಂಗಡಿ ಕರ್ಕೊಂಡೋಗಿ ತೊಗೊಳ್ಳಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇದನ್ನು ನಾನೇ ತೊಗೊಂಬಂದೆ. ಈ ರೀತಿ ಇದೆ ಸೆರಗು. ಸೊ ಸೆರಗಲ್ಲೂ ಕೂಡ ಪೀಕಾಕ್ ಡಿಸೈನ್ ಬಂದಿದೆ, ಅಲ್ಲಲ್ಲಿ ಚಮ್ಕಿ ವರ್ಕ್ ಇದೆ. ಸೊ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ, ತುಂಬ ಚೆನ್ನಾಗಿದೆ. ಸೊ ನೋಡಬೇಕು, ಇದೇ ಈ ಸೀರೆನ ಹೊಲ್ಸ್ಕೋಬೇಕಾ ಬೇಡವಾ ಅಂತ ನೋಡ್ತೀನಿ. ಎಲ್ಲಾದರೂ ಚೆನ್ನಾಗಿರೋ ಟೈಲರ್ ಸಿಕ್ಕಿದ್ರೆ ಹೊಲಿಯೋದಿಕ್ಕೆ ಹಾಕ್ತೀನಿ, ಇಲ್ಲ ಅಂದರೆ ಇಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ನನ್ನ ಬ್ಲೌಸಸ್ ಎಲ್ಲ ನಾನು ಮೈಸೂರಿಗೆ ಹೋದಾಗ ಅಲ್ಲಿಂದನೇ ಹೊಲ್ಸ್ಕೊಂಡು ತೊಗೊಂಬರೋದು. ಅಲ್ಲಿ ಸುಮಾರು ನನಗೆ ಟೈಲರ್ಸ್ ಎಲ್ಲ ಪರಿಚಯ ಇದ್ದಾರೆ, ಹೇಗೆ ಹೇಳ್ತೀನೋ ಹಾಗೆ ಹೊಲ್ಕೊಡ್ತಾರೆ ನೀಟಾಗಿ. ಇಲ್ಲಿ ನನಗೆ ಭಯ ಹಾಕೋದಿಕ್ಕೆ, ಅಕಸ್ಮಾತ್ ಚೆನ್ನಾಗಿ ಹೊಲಿಲಿಲ್ಲ ಮಾಡಲಿಲ್ಲ ಅಂದರೆ ಲುಕ್ಕೇ ಹೋಗ್ಬಿಡುತ್ತೆ ಸ್ಯಾರಿದು ಅಂದ್ಬಿಟ್ಟು ನನಗೆ ಹೊಲ್ಸೋದಕ್ಕೆ ಸ್ವಲ್ಪ ಭಯ ಆಗ್ತಿದೆ. ನೋಡ್ತೀನಿ, ಯಾರಾದರೂ ಚೆನ್ನಾಗಿರೋ ಟೈಲರ್ ಸಿಕ್ಕಿದ್ರೆ ಹಾಕ್ತೀನಿ ಹೊಲ್ಸೋದಕ್ಕೆ, ಇಲ್ಲ ಅಂದರೆ ಇಲ್ಲ. ಮೈಸೂರಿಗೆ ಹೋದಾಗ ಹೊಲ್ಸ್ಕೊಂಡು ಬರ್ತೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಫ್ರೆಂಡ್ಸ್, ಇಲ್ಲಿ ನಾನು ಅಕ್ಕಪಕ್ಕ ಕೇಳಿ ನೋಡ್ತೀನಿ ಯಾರಾದರೂ ಚೆನ್ನಾಗಿ ಬ್ಲೌಸ್ ಹೊಲಿಯೋರು ಇದ್ದಾರಾ ಅಂತ. ಇದ್ದಾರೆ ಅಂತ ಅಂದರೆ ಹೋಗಿ ನೋಡ್ತೀನಿ ಹೇಗೆ ಅಂದರೆ ಅವ್ರ ಹತ್ರ ಹೊಲಿದಿರೋ ಅಂಥ ಬ್ಲೌಸಸ್ ಎಲ್ಲ ಇರುತ್ತೆ ಅಲ್ವ, ಅದನ್ನೆಲ್ಲ ನೋಡ್ತೀನಿ. ಯಾಕೆಂದರೆ ನನಗೆ ಚೆನ್ನಾಗಿ ಹೊಲ್ಕೊಡ್ಬೇಕು, ಅದು ಹಾಳು ಮಾಡಿಬಿಟ್ರು ಅಂದರೆ ಸೀರೆದು ಲುಕ್ಕೇ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೋಡ್ತೀನಿ ಹೋಗಿ ಫಸ್ಟು, ಅದಾದಮೇಲೆ ಹಾಕಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ಅದಾದಮೇಲೆ ಬ್ಲೌಸ್ ಹೊಲಿಯೋದಕ್ಕೆ ಹಾಕ್ತೀನಿ. ಹಾಕಿದೆ ಅಂದರೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯಾವ ಡಿಸೈನೆಲ್ಲ ಹೊಲಿಸ್ತಾ ಇದ್ದೀನಿ ಅಂತ. ಸೊ ಇವಾಗ ಮಧ್ಯಾಹ್ನ ಆಗ್ತಾ ಬಂತು. ಇವಾಗ ನಮ್ಮ ಶ್ರೇಯನ್ ಕರ್ಕೊಂಬರುವಂಥ ಟೈಮು. ಅವಳನ್ನ ಕರ್ಕೊಂಬಂದು ಊಟ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸ್ತೀನಿ ಅವಳನ್ನ. ನಾನು ಕೂಡ ರೆಸ್ಟ್ ಮಾಡಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ಅವಳನ್ನ ಸ್ಕೂಲಿಂದ ಕರ್ಕೊಂಬಂದು ಸ್ವಲ್ಪ ಹೊತ್ತು ಸ್ವಲ್ಪ ಊಟ ಎಲ್ಲ ಮಾಡಿಸಿ ರೆಸ್ಟೆಲ್ಲ ತೊಗೊಂಡು ಇವಾಗ ಪಾರ್ಲರ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ತುಂಬ ದಿನದಿಂದ ಅನ್ಕೋತಿದ್ದೆ ಸ್ವಲ್ಪ ನಂದು ಹೇರ್ಸ್ ಎಲ್ಲ ಡ್ರೈ ಆಗಿದೆ, ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು ಅಂತ. ಸೊ ನಮ್ಮ ಶ್ರೇಯಂಗೇನು ಹೇರ್ ಕಟ್ ಮಾಡಿಸೋ ಐಡಿಯಾ ಏನಿಲ್ಲ, ಅಂದರೆ ಅವಳು ಕೂದಲು ಬೇಗ ಬೆಳೆಯೋದಿಲ್ಲ. ಸೊ ಇವಾಗ ಸುಮ್ಮನೆ ಲಾಸ್ಟಲ್ಲಿ ಸ್ವಲ್ಪ ಟ್ರಿಮ್ ಮಾಡಿಸ್ಬಿಡೋಣ, ತುದಿ ತುದಿನಷ್ಟೇ ಕಟ್ ಮಾಡಿಸಿದ್ರೆ ಬೇಗ ಸ್ವಲ್ಪ ಬೆಳಿಬೋದೇನೋ ಅಂದ್ಕೊಂಡು ಅಷ್ಟೇ ಸ್ವಲ್ಪ ಕಟ್ ಮಾಡಿಸ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಏನು ಕಟ್ ಮಾಡಿಸ್ತಾ ಇಲ್ಲ. ನಮ್ಮ ಶ್ರೇಯಂಗೂ ಕೂಡ ಜಾಸ್ತಿ ಕಟ್ ಮಾಡಿಸ್ಕೊಳ್ಳೋದಕ್ಕೆ ಅವಳಿಗೆ ಇಷ್ಟನೇ ಇಲ್ಲ. ಕಟ್ ಮಾಡುವಾಗಲೂ ಕೂಡ ಇವ್ರನ್ನ ನೋಡ್ತಾಳೆ ಅವಳು, ಜಾಸ್ತಿ ಕಟ್ ಮಾಡಬೇಡಿ ಅಂತಲೂ ಅವ್ರಿಗೆ ಹೇಳ್ತಾಳೆ ಅವಳು, ಕಟ್ ಮಾಡಬೇಡಿ ಜಾಸ್ತಿ, ನನಗೆ ಕೂದಲು ಉದ್ದ ಬೆಳೆಸ್ಕೋಬೇಕು ಅಂತ ಆಸೆ ಅಂತ. ನಮ್ಮ ಶ್ರೇಯಂಗೆ ಕೂದಲು ಕಟ್ ಮಾಡಿಸ್ಕೊಳ್ಳೋಕೆ ನಿಜನೂ ಇಷ್ಟ ಇಲ್ಲ. ಇಷ್ಟು ಕಟ್ ಮಾಡಬೇಕಂದ್ರೆ ಅವಳಿಗೆ ಎಷ್ಟೊಂದು ಸರ್ತಿ ಕೇಳಿ ಇಲ್ಲ ಇಷ್ಟೇ ಕಟ್ ಮಾಡಿಸು ಅಂತ ಹೇಳಿ ಕೂರಿಸಿರೋದು ಅವಳನ್ನ. ಆವಾಗ ಕಟ್ ಮಾಡಿಸ್ಕೊಳ್ಳೋದಕ್ಕೆ ಕೂತಿದ್ದಾಳೆ. ಚೆನ್ನಾಗಿ ಕಟ್ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಕಟ್ ಮಾಡಿ ಚೆನ್ನಾಗಿ ಸೆಟ್ ಮಾಡೆಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಫ್ರೆಂಡ್ಸ್, ಇವಾಗ ತಾನೇ ಬಂದ್ವಿ ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು. ಸೊ ತುಂಬ ದಿನದಿಂದ ನಾನು ಅನ್ಕೊತಿದ್ದೆ ಹೇರ್ ಕಟ್ ಮಾಡಿಸ್ಬಿಡೋಣ ಮಾಡಿಸ್ಬಿಡೋಣ ಅಂತ. ಯಾಕೆಂದರೆ ತುದಿ ತುಂಬಾ ಡ್ರೈ ಆಗಿಬಿಟ್ಟಿತ್ತು, ಡ್ರೈ ಮತ್ತು ಫುಲ್ ಸ್ಪ್ಲಿಟ್ ಎಂಡ್ಸ್ ಆಗಿಬಿಟ್ಟಿತ್ತು. ಹಿಂಗೆ ಮುಟ್ಟಿದ್ರೆ ಸಾಕು ಫುಲ್ ಒಳ್ಳೆ ಅಷ್ಟು ರಫ್ನೆಸ್ಸು ಹೇರು ತುಂಬಾ ರಫ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಬೇಡ ಕಟ್ ಮಾಡಿಸ್ಕೊಂಬಿಡೋಣ, ಮತ್ತು ಬೆಳೆಯೋದಿಲ್ಲ, ಆ ಥರ ರಫ್ ಇದ್ದರೆ ಕೂದಲು ಬೆಳೆಯೋದಿಲ್ಲ ಬೇಗ, ಅದಕ್ಕೋಸ್ಕರ ಮಾಡಿಸ್ಬಿಡೋಣ ಸ್ವಲ್ಪ ಅಂದ್ಬಿಟ್ಟು ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಟ್ ಮಾಡಿದ್ದಾರೆ ಆ್ಯಂಡ್ ಸೆಟ್ಟಿಂಗ್ ಕೂಡ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ನಾಳೆ ಮತ್ತೆ ತಲೆ ಸ್ನಾನ ಮಾಡಿದೆ ಅಂದರೆ ಮತ್ತೆ ಹಾಗೆ ರಫ್ ಆಗಿಬಿಡುತ್ತೆ. ಸೊ ನಾನು ಅನ್ಕೊತಾ ಇದ್ದೀನಿ ಇನ್ಮೇಲೆ ಚೆನ್ನಾಗಿ ಹೇರ್ ಕೇರ್ ಮಾಡಬೇಕು, ಚೆನ್ನಾಗಿ ಏನಾದರೂ ಹೇರ್ ಪ್ಯಾಕ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹೇರ್ನ ಕಾಪಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಲೇ ಕಾಪಾಡ್ತಾ ಬಂದರೆ ಮುಂದೆ ಚೆನ್ನಾಗಿ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ, ಮುಂದೆ ಲಾಂಗ್ ಟೈಮ್ ಚೆನ್ನಾಗಿರುತ್ತೆ ಕೂದಲು. ನಾನು ಹೇರ್ ಕೇರ್ ಎಲ್ಲ ಮಾಡೋದು ಬಿಟ್ಬಿಟ್ಟಿದ್ದೀನಿ, ಸುಮಾರು ದಿನವೇ ಆಗೋಯ್ತು, ಸುಮಾರು ತಿಂಗಳುಗಳೇ ಆಗೋಯ್ತು ನಾನು ಹೇರ್ ಕೇರ್ ಎಲ್ಲ ಮಾಡಿ. ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು. ಮುಂಚೆ ಎಲ್ಲ ಹಚ್ಕೊತಾ ಇದ್ದೆ ಎಲ್ಲ ಚೆನ್ನಾಗಿ ಮನೆಯಲ್ಲೇ ನ್ಯಾಚುರಲಾಗೆಲ್ಲ ಮಾಡ್ಕೊಂಡೆಲ್ಲ ಹಚ್ತಾ ಇದ್ದೆ, ರೆಮಿಡೀಸ್ ಎಲ್ಲ ಮಾಡಿಕೊಂಡು. ಬಟ್ ಇವಾಗ ಫುಲ್ಲು ನನ್ನ ಸ್ಕಿನ್ ಕೇರು ಇಲ್ಲ, ಹೇರ್ ಕೇರು ಇಲ್ಲ, ಫುಲ್ಲು ಎಲ್ಲ ಸ್ಕಿನ್ನು ಕೂಡ ಫುಲ್ ಡ್ರೈ ಆಗಿಬಿಟ್ಟಿದೆ, ಹೇರ್ ಕೂಡ ಡ್ರೈ ಆಗಿಬಿಟ್ಟಿದೆ. ಸೊ ಇನ್ಮೇಲೆ ನನಗೆ ಸ್ವಲ್ಪ ಟೈಮ್ ಕೊಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡುವ ನೆಕ್ಸ್ಟು ಇನ್ಮೇಲಿಂದ ಹೇರ್ ಕೇರ್ ಮಾಡಬೇಕು, ಸ್ಕಿನ್ ಕೇರ್ ಎಲ್ಲ ಮಾಡ್ಕೋಬೇಕು, ನನಗೆ ಸ್ವಲ್ಪ ನಾನು ಟೈಮ್ ಕೊಟ್ಕೋಬೇಕು ಅಂತ ಅಂದ್ಕೊತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಇವಾಗ ಸಂಜೆ ಆಯಿತು. ಸೊ ಸಂಜೆಗೆ ಸ್ವಲ್ಪ ಜೀರಾ ವಾಟರ್, ಜೀರಾ ಮತ್ತು ಮೆಂತೆ ಹಾಕ್ಬಿಟ್ಟು ಅದರದ್ದು ಟೀ ಥರ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದೇ ಥರ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಅಥವಾ ಬೇರೆ ಏನಾದ್ರು ಚೇಂಜಸ್ ಮಾಡ್ಕೋಬೇಕು ಅಂದ್ರೂ ಕೂಡ ಕಮೆಂಟ್ ಮಾಡಿ ಹೇಳಿ ಯಾವ ಥರ ವೀಡಿಯೋ ಬೇಕು ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮನ್ನು ಮಿಸ್ ಮಾಡ್ತಾಯಿರಿ, ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.